ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Ganvika cooking Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೇವೆ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ, ಯಾಕೆ ತುಂಬ ದಿನ ಆದಮೇಲೆ ವೀಡಿಯೋನ ಹಾಕ್ತಾ ಇಲ್ಲ, ಮಧ್ಯೆ ಮಧ್ಯೆ ಇಷ್ಟೊಂದು ಗ್ಯಾಪ್ ಕೊಡ್ತಾ ಇದ್ದೀರಲ್ಲ ಅಂತ ನೀವು ಕೇಳ್ತಾ ಇದ್ರಿ. ಸೊ ಯಾಕೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತಂದರೆ, ಊರ ಕಡೆ ತುಂಬಾ ಕೆಲಸ ಇತ್ತು. ಅದಾದಮೇಲೆ ನನಗೂ ಕೂಡ ಹುಷಾರಿರಲಿಲ್ಲ. ವೆದರ್ಗೇನೋ ನೆಗಡಿ, ಜ್ವರ ಈ ಥರ ಎಲ್ಲ ಆದಿದ್ದರಿಂದ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ತುಂಬ ದಿನ ಆದಮೇಲೆ ಮತ್ತೆ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದೇನಪ್ಪ ಹೊರಗಡೆ ಇಟ್ಕೊಂಡು ಒಲೆನೆಲ್ಲ ಪೂಜೆ ಮಾಡ್ತಾ ಇದ್ದೀರಾ ಅಂತ ನೋಡ್ತಾ ಇರ್ಬೋದು. ಎಸ್, ಇವತ್ತು ನಮ್ಮ ಮನೆಯಲ್ಲಿ ಷಷ್ಠಿ ಪೂಜೆನ ಮಾಡ್ತಾಯಿದ್ದೀವಿ. ಅಂದರೆ ಕಾರ್ತಿಕ್ ಸೋಮವಾರ ಆದಮೇಲೆ ಷಷ್ಠಿ ಅಂತ ಪೂಜೆ ಬರುತ್ತಲ್ಲ, ಸೊ ಆ ಪೂಜೆನ ನಮ್ಮ ಮನೇಲಿ ತೋಟದ ಹತ್ರನೇ ಹೋಗಿ ಪೂಜೆನ ಮಾಡ್ತೀವಿ. ಹಂಗಾಗಿ ಅಡುಗೆ ಮಾಡೋದಕ್ಕೆ ಏನೇನು ಬೇಕು ಅದನ್ನು ತಂದು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ವಿ. ಫಸ್ಟು ನಮ್ಮ ಅಜ್ಜಿ ಒಲೆನ ಪೂಜೆ ಮಾಡ್ತಾ ಇದ್ದಾರೆ.
ನಮ್ಮಪ್ಪನೇ ಎಲ್ಲ ಒಳ್ಳೇದು ಮಾಡ್ಕಪ್ಪ, ಒಂದೇ ಗಳಿಗೆ ಆಗಂಗೆ ಮಾಡಪ್ಪ, ಕಣ್ಣು ಮುಚ್ಕೊಂಡು ಬಿಡೋರೊಳಗೆ ಆಗಬೇಕು ನಮ್ಮಪ್ಪನೇ ಸ್ವಾಮಿ. ನಮ್ಮಪ್ಪ ಒಳ್ಳೇದು ಮಾಡ್ಕೊ, ಎಲ್ರಿಗೂ ಮಕ್ಕಳು ಮರಿಗೆಲ್ಲ ಒಳ್ಳೇದು ಕೊಡು, ಚೆನ್ನಾಗಿ ಆಗಂಗೆ ಕೊಡು ಸ್ವಾಮಿ ನಮ್ಮಪ್ಪ ಮುನೇಶ್ವರ. ಬಲೆ ಹಸಿರ್ಲೆ ಈಗ.
ನೋಡಿದ್ರಲ್ಲ, ನಮ್ಮ ಅವ್ವ ಒಲೆ ಪೂಜೆ ಜೊತೆಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ತಾ ಪೂಜೆನೂ ಕೂಡ ಮಾಡಿದರು. ಇನ್ನು ನೆಕ್ಸ್ಟು ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಯಾವಾಗಲೂ ತೋಟದ ಹತ್ರ ಬಂದು ಆ ಒಲೆನಲ್ಲಿ ಅಡುಗೆ ಮಾಡೋದು ಅಂತಂದರೆ ಕಲ್ಲು ಹಾಕಿ ಆ ಸೌದೆನಲ್ಲಿ ಅಡುಗೆ ಮಾಡ್ತಾ ಇದ್ದಿದ್ದು. ಸೊ ಈ ಸಲ ತೋಟ ಎಲ್ಲ ತುಂಬ ತ್ಯಾವ ಇತ್ತು, ಅಂದರೆ ಮಳೆ ಊದ್ಬಿಟ್ಟಿತ್ತು ಆ ಷಷ್ಠಿ ನಾಳೆ ಅನ್ನೋ ಹಂಗೆ. ಹಂಗಾಗಿ ಕಲ್ಲಾಕಿ ಸೌದೆನಲ್ಲಿ ಅಡುಗೆ ಮಾಡೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಇನ್ನು ಜಾತ್ರೆ ಕೂಡ ಹೋಗ್ಬೇಕಿತ್ತು ಅಂತ ಅಂದ್ಕೊಂಡಿದ್ದು, ಅಲ್ಲಿಗೆಲ್ಲ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಗ್ಯಾಸ್ನ ತಗೊಂಡು ಬಂದು ಆ ಅಡುಗೆ ಮಾಡ್ತಾಯಿದ್ದೀವಿ. ಸೊ ಮನೆಯಲ್ಲೇ ಪ್ರತಿಯೊಂದನ್ನು ಕಾಳೆಲ್ಲ ರುಬ್ಕೊಂಡು, ಕಾಳೆಲ್ಲ ಬಿಡಿಸ್ಕೊಂಡು, ನಮ್ಗೆ ಏನೇನು ಬೇಕು ಅದನ್ನೆಲ್ಲ ತಗೊಂಡು ಬಂದಿದ್ದೀವಿ. ಏನಾದರೂ ಮಧ್ಯೆ ಮಧ್ಯೆ ಬೇಕಾಗಿದ್ದನ್ನು ನಮ್ಮ ಅಮ್ಮ ಹೋಗಿ ತಂದು ಕೊಡ್ತಾಯಿದ್ರು. ಸೊ ಇವತ್ತಿನ ಸ್ಪೆಷಲ್ಗೆ ನಾವು ಬಾತು, ಬಜ್ಜಿ ಮತ್ತು ಪಾಯಸನ ಮಾಡ್ಕೊಳ್ತಾ ಇದ್ದೀವಿ. ಸೊ ಯಾವಾಗಲೂ ಇದೇ ಥರನೇ ಮಾಡೋದು. ಮುಂಚೆ ನಮ್ಮ ಅಜ್ಜಿ ಇರೋ ಕಾಲದಲ್ಲಿ ಇದ್ರ ಜೊತೆಗೆ ಸೈಡ್ಗೆ ಹಲಸಿನಕಾಯಿ ಗೊಜ್ಜು ಅಂತೇನೋ ಮಾಡ್ತಾಯಿದ್ರಂತೆ. ಇವಾಗ ಅದ್ರ ಬಗ್ಗೆ ಚರ್ಚೆ ಕೂಡ ಮಾಡ್ತಾಯಿದ್ರು. ಸೊ ಈ ಸಲ ಮಾಮೂಲಿಯಾಗಿ ನಾವು ಯಾವ ರೀತಿ, ನಾವು ನಮಗೆ ಗೊತ್ತಿರೋಂಗೆ ಯಾವ ರೀತಿ ಮಾಡ್ತಾಯಿದ್ರು ಅದೇ ರೀತಿ ಮಾಡ್ತಾಯಿದ್ರು. ಸೊ ಬಾತು, ಬಜ್ಜಿ ಮತ್ತು ಪಾಯಸನ.
ಸೊ ನಮ್ಮವ್ವ ಪೂಜೆನ ಹೆಂಗೆ ಮಾಡ್ತೋ ಅದೇ ರೀತಿ ತುಂಬ ಬೇಗ ಅಡುಗೆನೂ ಕೂಡ ಆಯಿತು. ತುಂಬ ಪವರ್ಫುಲ್ಲಾಗಿ ಪೂಜೆನ ಮಾಡಿದರು ಅನಿಸುತ್ತೆ. ಸೊ ಗ್ಯಾಸ್ ಅಲ್ವಾ, ಬೇಗನೆ ಆಗಿಬಿಡ್ತು. ಸೊ ನಾನಿಲ್ಲಿ ಇನ್ನೊಂದು ವಿಷಯನ ಹೇಳೋದನ್ನು ಮರ್ತೇ ಬಿಟ್ಟಿದ್ದೆ. ಸೊ ನಾವಿಲ್ಲಿ ಇಲ್ಲೇನು ತೋಟದಲ್ಲಿ ಅಡುಗೆ ಮಾಡ್ತಾಯಿದ್ದೀವಲ್ಲ, ಇಲ್ಲಿ ಅಡುಗೆ ಮಾಡೋದಕ್ಕೆ ಪ್ರತಿಯೊಂದು ಐಟಮು ಕೂಡ ಫ್ರೆಶ್ ಆಗೇ ಇರಬೇಕು. ಮನೆಯಲ್ಲಿರೋ ತರಕಾರಿಗಳನ್ನ ಬಳಸೋದಾಗಲಿ, ಅದಾದಮೇಲೆ ಎಣ್ಣೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಹೊರ್ಗಡೆಯಿಂದನೇ ತಂದು ಫ್ರೆಶ್ ಆಗಿ ಅಡುಗೆನ ಸ್ಟಾರ್ಟ್ ಮಾಡ್ಕೋಬೇಕು. ಅನ್ನ ಮಾಡೋದಕ್ಕೆ ಅಕ್ಕಿ ಕೂಡ ಹೊರ್ಗಡೆನೇ ತರಬೇಕಂತ ಕೇಳೋದಕ್ಕೆ ಹೋಗಬೇಡಿ. ಸೊ ಅಕ್ಕಿನೇನು ಹೊರ್ಗಡೆಯಿಂದ ತರೋ ಹಂಗಿಲ್ಲ, ಮನೇಲಿರೋ ಅಕ್ಕಿನೇ ಆಗಿಬಿಡುತ್ತೆ. ಸೊ ಈ ತರಕಾರಿ ಐಟಮು, ಈ ಕಡಲೆ ಹಿಟ್ಟು, ಎಣ್ಣೆ, ಕಾಳುಗಳು, ತರಕಾರಿ, ಸೊಪ್ಪು ಇಂಥದ್ದನ್ನು ಮಾತ್ರ ಫ್ರೆಶ್ ಆಗಿರಬೇಕು ಅಂತೇಳಿ ಹೊರ್ಗಡೆಯಿಂದನೇ ತಂದು ಮಾಡೋದು, ಬಳಸಿರೋದನ್ನು ಮಾಡೋಕ್ಕೆ ಹೋಗಬಾರ್ದು ಅಂತ ಅಷ್ಟೇ. ಇನ್ನು ನೆಕ್ಸ್ಟು ಈ ಸೀಸನಲ್ಲಿ ಯಾವ ರೀತಿ ತರಕಾರಿಗಳು ಸಿಗುತ್ತೆ ಮತ್ತು ಕಾಳುಗಳು ಸಿಗುತ್ತೆ, ಅಷ್ಟು ತರಕಾರಿಗಳು ಮತ್ತು ಕಾಳುಗಳ್ನ ಪಲಾವ್ ಮಾಡೋದಕ್ಕೆ ನಾವು ಬಳಸ್ಕೋಬೋದು. ನಾವೆಷ್ಟು ಥರ ತರಕಾರಿಗಳನ್ನ ಹಾಕ್ತೀವಿ, ಕಾಳುಗಳನ್ನ ಹಾಕ್ತೀವಿ, ಅಷ್ಟು ಕೂಡ ಒಳ್ಳೆಯದು ಅಂತ ನಮ್ಮ ಅಜ್ಜಿ ಹೇಳ್ತಾ ಇರುತ್ತೆ. ಇನ್ನು ನೆಕ್ಸ್ಟು ಪಾಯಸ ಮತ್ತು ಬಾತು ಆಗೋಷ್ಟ್ರಲ್ಲಿ ನಾನು ಒಂದು ಕಡೆ ಸೈಡ್ನಲ್ಲಿ ಬಜ್ಜಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೆ. ಇನ್ನೊಂದು ಕಡೆ ನಮ್ಮ ಅಕ್ಕ ಮೊಸರು ಬಜ್ಜಿ ಮಾಡೋಣ ಅಂತೇಳಿ ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ಲು. ನಾನು ನೆಕ್ಸ್ಟು ಅಡುಗೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ತನಿ ಎರಿಯೋದಕ್ಕೆ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಬಜ್ಜಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಹಸ್ತಿದ್ದು ತನಿನೇ ಎರಿತಾ ಇರಲಿಲ್ಲ. ಈ ಸಲ ಹಸ್ತಿದ್ದು ತನಿ ಎರಿಬೇಕು ಅಂದ್ಕೊಂಡು ಬೇಗ ಅಡುಗೆನ ಮುಗಿಸ್ಕೊಳ್ತಾ ಇದ್ದೀವಿ. ಸೊ ಅಡುಗೆ ಮಾಡೋಷ್ಟರಲ್ಲಿ ಒಂದು 3 ಗಂಟೆನೇ ಆಗೋಯಿತು. ಅಂದರೆ ಕರೆಕ್ಟ್ ಟೈಮ್ಗೆ ಅಡುಗೆನೂ ಕೂಡ ಆಯಿತು. ನಾನಿಲ್ಲಿ ಪೂಜೆಗೆ ಎಷ್ಟು ಬೇಕು ಅಂದರೆ ಎಡೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಬಜ್ಜಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಬ್ಬೆ ಆಗೋಷ್ಟು ಆ ಬಜ್ಜಿನ ಹಾಕ್ಕೊಂಡು ಪೂಜೆಗೆ ತಗೊಂಡೋಗ್ಬೇಕು. ಅದಾದಮೇಲೆ ಬಂದು ಬೇಕಾದರೆ ಹಾಕೋಬೋದು. ಬಿಸಿ ಬಿಸಿ ಬಜ್ಜಿ ಆದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪೂಜೆಗೆ ಎಷ್ಟು ಬೇಕೋ ಅಷ್ಟು ಬಜ್ಜಿನ ಮಾತ್ರ ಹಾಕ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಪೂಜೆಗೆ ಏನೇನು ಬೇಕೋ ಆ ಪೂಜೆ ಸಾಮಾನೆಲ್ಲ ನಮ್ಮ ಅಜ್ಜಿ ರೆಡಿ ಮಾಡ್ಕೊಳ್ತಾ ಇದ್ರು. ಅಷ್ಟರಲ್ಲಿ ಬಜ್ಜಿ ಕೂಡ ರೆಡಿ ಆಯಿತು. ಇನ್ನು ಇದಾದಮೇಲೆ ಪಾಯಸ, ಬಾತು ಮತ್ತು ಬಜ್ಜಿ ಇದಿಷ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದು ಕಡೆ ಸೈಡಲ್ಲಿ ಪೂಜೆ ಸಾಮಾನು ಮತ್ತು ಇನ್ನೊಂದು ಕಡೆ ಸೈಡಲ್ಲಿ ಎಡೆಗೆ ಏನೇನು ಬೇಕು ಅಂದರೆ ಅಡುಗೆನ ಏನೇನು ಮಾಡಿದ್ದೀವಿ ಅದಷ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಹುತ್ತದ ಹತ್ರ ಹೋಗಿ ಸೈಲೆಂಟಾಗಿ ತನಿ ಎರೆದು ವಾಪಸ್ ಬರಬೇಕು. ಇವಾಗೆಲ್ಲನೂ ರೆಡಿಯಾಗಿದೆ. ಇವಾಗ ತನಿ ಎರೆಯೋದಕ್ಕೆ ಹೋಗ್ತಾ ಇದ್ದೀವಿ. ನಾವು ಯಾವ ರೀತಿ ಪೂಜೆ ಮಾಡ್ತೀವಿ ಅನ್ನೋದನ್ನು ಸಣ್ಣದೊಂದು ವಿಡಿಯೋದೊಂದಿಗೆ ನೋಡ್ಕೊಂಡು ಬನ್ನಿ.
ನೋಡಿದ್ರಲ್ಲ, ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಸೊ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಅವ್ವ ಬೈತಾರೆ ಅಂದ್ಬಿಟ್ಟು.
ಮಾಮಿ ಮಾಮಿ ಮಾಮಿಗೆ ಹೋಗದ.
ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಬಿಸಿ ಬಿಸಿಯಾಗಿ ಬಜ್ಜಿನ ಹಾಕ್ಕೊಂಡು ಎಲ್ರಿಗೂ ಊಟಕ್ಕೆ ಹಾಕ್ಬಿಟ್ಟು ನಾವು ಊಟ ಮಾಡೋಣ ಅಂತೇಳಿ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಈ ಅಡುಗೆಲೂ ಅಷ್ಟೇ ಉಪ್ಪು ಖಾರ ನೋಡಿ ಅಡುಗೆನ ಮಾಡಿರಲ್ಲ, ಆದರೂ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ನೆಕ್ಸ್ಟು ಊಟ ಎಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಪ್ರಿಪೇರ್ ಮಾಡಿಕೊಂಡು ಇದನ್ನೆಲ್ಲ ತಗೊಂಡೋಗಿ ಮನೆಗೆ ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಆಲ್ರೆಡಿ ಒಂದು 5:30ನೇ ಆಗೋಗ್ಬಿಟ್ಟಿತ್ತು. ಸೊ ಎಲ್ಲರೂ ಮನೆಗೆ ಬರಬೇಕಾದ್ರೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೋ. ಏನೋ ಒಂಥರ ಖುಷಿ, ಎಲ್ಲರೂ ಜಾತ್ರೆಗೆ ಹೋಗ್ಬಿಟ್ಟು ಬರಬೇಕಾದ್ರೆ ನಮಗೂ ಜಾತ್ರೆಗೆ ಹೋಗಬೇಕು ಅಂತ ಅನಿಸುತ್ತಲ್ವ. ಸೊ ಹಂಗಾಗಿ ಅಟ್ಲೀಸ್ಟ್ ಒಂದು ಜಾತ್ರೆನಾದ್ರು ನೋಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತೇಳಿ ಹೋಗ್ತಾಯಿದ್ದೋ. ಎಲ್ಲರೂ ಆ ಕಡೆಯಿಂದ ಬರ್ತಾಯಿದ್ರೆ ನಾವು ಈ ಕಡೆಯಿಂದ ಹೋಗ್ತಾಯಿದ್ದೋ. ಆಲ್ರೆಡಿ 5:30 6 ಗಂಟೆ ಆಗಿದೆಯಲ್ಲ, ಬೇಗ ದರ್ಶನ ಮಾಡ್ಕೊಂಡು ಬರ್ಬೋದು ಅಂತೇಳಿ ಅಂದ್ಕೊಂಡಿದ್ದು. ಇಲ್ಲಿ ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ, ತುಂಬಾ ಜನ ಇದ್ದರು. ಆ ಜಾತ್ರೆ ಕೂಡ ತುಂಬಾ ಚೆನ್ನಾಗಿತ್ತು.
ದೇವ್ರ ದರ್ಶನ ಅಂತೂ ನಮಗೆ ತುಂಬಾ ಚೆನ್ನಾಗಾಯಿತು. ನೀವು ಕೂಡ ಸ್ವಲ್ಪನಾದರೂ ದೇವ್ರ ದರ್ಶನ ಮಾಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಹುತ್ತದ ಹತ್ರ ಬಂದು ಪೂಜೆನ ಮುಗಿಸ್ಕೊಂಡು ಆ ಜಾತ್ರೆ ನೋಡೋಣ ಅಂತೇಳಿ ಹೊರಟು. ಇನ್ನು ಅದಾದಮೇಲೆ ಕೆಲವೊಬ್ಬರು ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು, ತುಂಬಾ ಖುಷಿ ಆಯಿತು ಅವ್ರನ್ನ ನೋಡಿ. ಅಂದರೆ ಎಷ್ಟೋ ವರ್ಷ ಆಗಿರುತ್ತಲ್ವ ನೋಡಿ, ಆ ಜಾತ್ರೆಗೆ ಬಂದಾಗ ಅಲ್ಲಿ ಇಲ್ಲಿ ಒಬ್ಬೊಬ್ಬರು ಸಿಗ್ತಾರೆ, ತುಂಬಾ ಖುಷಿ ಆಯಿತು. ಗಾನ್ವಿನ ಏನಾದರೂ ಆಟ ಆಡ್ಸೋಣ ಅಂತೇಳಿ ಅಂದ್ಕೊಂಡೆ, ಅವಳು ತುಂಬ ಹೆದ್ರು ಬಿಟ್ಲು. ಆಲ್ರೆಡಿ ಸಂಜೆ ಕೂಡ ಆಗಿತ್ತು ಅಂದ್ಬಿಟ್ಟು ಯಾವುದೇ ರೀತಿ ಅವಳನ್ನ ಆಟ ಆಡ್ಸೋದಕ್ಕೆ ಹೋಗಲಿಲ್ಲ. ಇನ್ನು ನಾವೇನಾದರೂ ತಿನ್ನೋಣ ಅಂತಂದರೆ ಮನೇಲಿ ಇವಾಗ ತಾನೇ ಊಟ ಮಾಡ್ಕೊಂಡು ಬಂದಿದ್ದು ಅಂದ್ಬಿಟ್ಟು ನಾವೇನೂ ತಿನ್ನಲಿಲ್ಲ. ಹಾಗೆ ಕಡಲೆಪುರಿ ಏನಾದರೂ ತೊಗೊಂಡು ಗಾನ್ವಿಗೆ ಸಣ್ಣ ಪುಟ್ಟ ಆಟ ಸಾಮಾನ ತಗೊಂಡು ಆ ದೇವಸ್ಥಾನದಿಂದ ಹೊರಟು. ಬಂದಿದ್ದು ಕೂಡ ಲೇಟಾಗಿತ್ತಲ್ವ, ಹೋಗೋದಕ್ಕೂ ಕೂಡ ಟೈಮಾಗಿ ಹೋಗ್ಬಿಟ್ಟಿತ್ತು. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀವಿ. ಇವತ್ತಿನ ವ್ಲಾಗ್ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಗಳನ್ನ ನೋಡಿ. ಇದೇ ರೀತಿ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.